ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವಕ್ಕೆ ಅದ್ದೂರಿ ಚಾಲನೆ ದೊರಕಿದ್ದು, ಸುಮಾರು ಎರಡು ನೂರು ಅರವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆಯನ್ನು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯ ಉದ್ಘಾಟಿಸಿ ಮಾತನಾಡಿದರು. ಕೇವಲ ಎಂಟು ತಿಂಗಳಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇನೆ. ಇದಕ್ಕಿಂತ ಹೆಚ್ಚಿನ ಸಾಧನೆ ಇನ್ನೇನು ಬೇಕು? ತಮ್ಮ ಭಾಷಣದ ಉದ್ದಕ್ಕೂ ಬಿಜೆಪಿಯನ್ನು ಹಿಗ್ಗಾಮುಗ್ಗಿ ಥಳಿಸಿ ಮಾರ್ಮಿಕವಾಗಿ ನುಡಿದರು. ಜನರನ್ನು ಪ್ರೀತಿಸುವವರು ರಾಜಕಾರಣಕ್ಕೆ ಬರ ಬರಬೇಕು ಹೊರತು ಜನರನ್ನು ದ್ವೇಷಿಸುವವರಲ್ಲ ಎಂದು ಮಾರ್ಮಿಕವಾಗಿ ಬಿಜೆಪಿಗೆ ಟಾಂಗ್ ನೀಡಿದ ಸಿಎಂ ಸಿದ್ದರಾಮಯ್ಯ. ಇಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವಕ್ಕೆ ಚಾಲನೆ ಸಿಕ್ಕಿದೆ. ಸ್ವಯಂ ಸಿದ್ದರಾಮಯ್ಯ ಅವರೇ ರಾಯಣ್ಣ ಉತ್ಸವಕ್ಕೆ ಭವ್ಯ ಚಾಲನೆಯನ್ನು ಕೊಟ್ಟಿದ್ದಾರೆ. ಸಿಎಂಗೆ ಸಚಿವರಾದ ಸತೀಶ್ ಜಾರಕಿಹೊಳಿ, ಭೈರತಿ ಸುರೇಶ್, ಶಿವರಾಜ್ ತಂಗಡಗಿ, ಶಾಸಕ ಮಹಂತೇಶ್ ಕೌಜಲಗಿ ಸಾಥ್ ಕೊಟ್ಟರು. ಇನ್ನು ಕಾಗಿನೆಲೆ ಕನಕ ಗುರುಪೀಠದ ನಿಜ ನಿಜಾನಂದಪುರಿ ಸ್ವಾಮೀಜಿ, ಸಂಗೊಳ್ಳಿ ಹಿರೇಮಠದ ಗುರುಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಕಿತ್ತೂರು ಕಲ್ಮಠದ ಮಡಿವಾಳ ರಾಜಯೋಗೇಂದ್ರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ ಒಂದು ನೂರು ಎಕರೆ ಜಾಗೆಯಲ್ಲಿ ರಾಯಣ್ಣ ಸೈನಿಕ ಶಾಲೆ, ರಾಯಣ್ಣ ರಾಕ್ ಗಾರ್ಡನ್ ಮತ್ತು ಮ್ಯೂಸಿಯಂ, ಭೋಜನಾಲಯವನ್ನು ನಿರ್ಮಾಣಕ್ಕೆ ಚಾಲನೆ ಕೊಟ್ಟಿದ್ದರು. ಈಗ ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇ ಸಿದ್ದರಾಮಯ್ಯ ಸಿಎಂ ಆಗಿ ಸುಮಾರು ಎರಡು ನೂರ ಅರವತ್ತೇಳು ಕೋಟಿ ಕಾಮಗಾರಿಯನ್ನು ಲೋಕಾರ್ಪಣೆ ಮಾಡಿದರು. ಇನ್ನು ಭಾಷಣಕ್ಕೂ ಮುನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ರೂಪ ರೂಪರೇಷೆಗಳನ್ನು ಆತ್ಮೀಯವಾಗಿ ಮಾತನಾಡಿ ಸಿಎಂ ಸಿದ್ದರಾಮಯ್ಯ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ಸಾಕಾರಗೊಂಡದ್ದನ್ನು ಎಳೆ ಎಳೆಯಾಗಿ ಮನದಾಳುಗಳ ಮನದಾಳುಗಳ ಮಾತುಗಳಿಂದ ಬಿಚ್ಚಿಟ್ಟಿದ್ದಾರೆ. ಇನ್ನು ರಾಯಣ್ಣ ಉತ್ಸವದ ಮೂಲಕ ಸಿಎಂ ಸಿದ್ದರಾಮಯ್ಯ ಲೋಕಸಭಾ ಲೋಕಸಭಾ ಚುನಾವಣೆಗೆ ಮುನ್ನುಡಿ ಬರೆದಿದ್ದಾರೆ. ತಮ್ಮ ಭಾಷಣದುದ್ದಕ್ಕೂ ಬಿಜೆಪಿ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ದೇಶದ ಇತಿಹಾಸವನ್ನು ಕೆದಕಿದ ಸಿದ್ದು, ಕಾಕತಾಳೀಯ ಅಂದರೆ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ದೇಶಕ್ಕೆ ಸ್ವಾತಂತ್ರ್ಯ ದಿನವಾದ ಆಗಸ್ಟ್ ಹದಿನೈದರಂದು, ಅವರನ್ನು ನೇಣು ಹಾಕಿದ್ದು ಗಣರಾಜ್ಯೋತ್ಸವದ ದಿನವಾದ ಜನವರಿ ಇಪ್ಪತ್ತಾರರಂದು. ಇನ್ನು ನಾವು ತಿಳಿದುಕೊಳ್ಳಬೇಕಾದದ್ದು ದೇಶಭಕ್ತಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಆಗಿರಬಹುದು, ಅಂದರೆ ಅದು ದೇಶ ಪ್ರೇಮ ಬೆಳೆಸಿಕೊಳ್ಳಬಹುದು. ಯಾವುದೇ ಜಾತಿ ಧರ್ಮ ಆಗಲಿ ಎಲ್ಲರನ್ನೂ ಪ್ರೀತಿಸಬೇಕು, ಅನ್ಯೋನ್ಯವಾಗಿ ಇರಬೇಕು. ಮೂರ್ಖರು ಹೇಳುತ್ತಾರೆ ದೇವಸ್ಥಾನ ಬೀಳಿಸಿ ಮಸೀದಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇಂಥ ಮೂರ್ಖರು ದೇಶದಲ್ಲಿ ಇರ್ತಾರೆ. ಇಂಥ ಮೂರ್ಖರಿಗೂ ಚಪ್ಪಾಳೆ ತಟ್ಟುವವರು ಇರ್ತಾರೆ. ಅಂತ ಅಂಥವರಿಗೆ ಚಪ್ಪಾಳೆ ತಟ್ಟಬೇಡಿ, ರಾಯಣ್ಣನಂಥವರಿಗೆ ತಟ್ಟಿ. ಪರೋಕ್ಷವಾಗಿ ಸಂಸದ ಅನಂತ್ ಕುಮಾರ್ ಹೆಗಡೆ ಮೂರ್ಖ ಎಂದು ಸಿದ್ದು ಸಿದ್ದು ಟಾಂಗ್ ನೀಡಿದ ಟಾಂಗ್ ನೀಡಿದರು. ಇಷ್ಟಕ್ಕೂ ಸುಮ್ಮನಾಗದೆ ಕೋಮುವಾದಿ ವಿರುದ್ಧ ಜನರ ಕೋಮುವಾದಿ ವಿರುದ್ಧ ಜನರನ್ನು ಪ್ರೀತಿಸುವವರು ರಾಜಕಾರಣಕ್ಕೆ ಬರಬೇಕು, ಜನರನ್ನು ದ್ವೇಷಿಸುವವರು ರಾಜಕಾರಣಕ್ಕೆ ಬರಬಾರದು ಅಂತ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ.
ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ.
ಗೌರವ ರಕ್ಷೆಯು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಏ ಅಣ್ಣ, ಏನು ನೀನು?
ಸರ್, ನೀವು ತೆಗೆದು ತೆಗೆದಿಂದ.
ಏ, ಏನು ಇವ್ರು ಕೂತ್ಕೊಳ್ಳೋದಿಲ್ಲಪ್ಪ ಇವರು.
ಇಲ್ಲ, ಇನ್ನೂ ಎಮ್ ಎಲ್ ಎ ನಿಂತಾರ ನೋಡ್ರಿ, ಮೂರು ಮಂದಿ.
ಇರಲಿ, ಏನಾಗ.
ಮೂರು ಮಂದಿ.
ಬಾ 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 ಬಾ, ಇಲ್ಲಿ ಬಾ.
Okay, thank you sir.
ಏ ಅಣ್ಣ, ಏ ಮೊಬೈಲ್ ಯಾರಣ್ಣ ಹಿಂದ್
ನಡ್ಬರ್ಕ್ ಬಂದ್ ಸೇರ್ತಿ ಮತ್ತೆ ಹಿಂದೆ ಮುಂದರೆ ಬಾಯಿ ಕಡೆ.
ನಡ್ಬರ್ಕ ಎಲ್ಲಿ ಸರಿ ನೀ ಸರಿ ನಡ್ಬರ್ಕ. ಏ ಒಬ್ರು ಯಾರು ಹಿಡ್ಕೊರು.
ಅಲ್ಲಿ ಬಂದಿಲ್ಲಾಗತ್ತೆಲ್ಲ ಅದೇನ ಅವ್ನು ನಿಂತದ ಲೈನ್ದಾಗ ಬಂದು ಸರಿ ಆಗ್ತದೆ ನಡಬರ್ಕ.
ಲೋಗೋ ಇರ್ಲ ಒಬ್ರು ಆಣದೆ ಆಣದೆ. ಏ ಇಬ್ರ ಹಿಡ್ಕೊರು ಲೋಗೋ.
ನೀವು ಕಟ್ ಆಗಿದ್ದ ನೋಡು, ಲೋ ಕನೆಕ್ಷನ್ ಕಟ್ ಆಗಿತ್ತು. ಅದಲ್ಲ, ಇದಲ್ಲ.
ಹ್ಞೂ ಸರ್. ಓ ಸೌ ಸರ್, ಕಾಮನ್ ಆಗಿ ಯಾವತ್ತು.
ರೆಡಿ.
ಒಂಚೂರು ವೈಡ್ ಆಗಿ ಅಣ್ಣ.
ಸ್ವಲ್ಪ ಅಗಲ.
ಅದನ್ನ ಆ ಕಡೆ.
ಸ್ವಲ್ಪ ಹಿಂದೆ, ಇನ್ನೂ ಸ್ವಲ್ಪ ಹಿಂದೆ.
ಸರ್, ಒಂದು ನಿಮಿಷ ಹಂಗೆ ಸರ್.
ಕೈ ಕೆಳಗೆ ಸರ್, ಕೈ ಕೆಳಗೆ ಸರ್, ಕೈ ಕೆಳಗೆ ಸರ್.
ಸಂಗೊಳ್ಳಿ ರಾಯಣ್ಣನಿಗೆ.
ಸ್ವಲ್ಪ ಸ್ವಲ್ಪ ಎಲ್ಲ ಹಿಂದೆ ಒಂದು ಒಂದು ಬನ್ನಿ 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 ಇವರೇ ಸ್ವಲ್ಪ ಹಿಂದಕ್ಕೆ ಸ್ವಲ್ಪ ಹಿಂದಕ್ಕೆ
ಸರ್ ಮೊಬೈಲ್ ಹಿಂದೆ ತೊಳಿ ಸರ್. ಸರ್ ಸರ್ ಹಾಗೆ ರೀ ಸರ್, ಒಂದು ಐದು ನಿಮಿಷ. ಹಾಂ ಬನ್ನಿ ಸರ್.
ಸ್ವಲ್ಪ ಸೈಡ್ ಆಗಿ ಸೈಡ್ ಬರ್ರಿ. ಓ ಕೆಳಗೆ ಕೂತ್ಕೊಳ್ರಿ. ಹಲೋ
ಎಷ್ಟು ಎಷ್ಟು
ಕೆಳಗೆ ಕುಂಡ್ರಿ, ಕೆಳಗೆ ಕುಂಡ್ರಿ.